ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ, ಓದಲೇಬೇಕಾಗಿರುವಂಥ ಒಂದು ಪ್ರಶ್ನೆ ಅಂದರೆ ಪ್ರಧಾನಮಂತ್ರಿಯ ನೇಮಕ, ಪ್ರಧಾನಮಂತ್ರಿಯ ಕಾರ್ಯಗಳು ತುಂಬಾ ಮುಖ್ಯವಾಗಿ ಬಂದಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದಾಗ ಅದರಲ್ಲಿ ಅದು ಪದೇ ಪದೇ ರಿಪೀಟ್ ಆಗಿರುವಂತಹ ಒಂದು ಪ್ರಶ್ನೆ ಆಗಿರ್ತದೆ. ಮೊದಲನೇದಾಗಿ ಪ್ರಧಾನಮಂತ್ರಿ. ಭಾರತ ಸಂವಿಧಾನವು ಸಂಸದೀಯ ಕಾರ್ಯಾಂಗ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ವ್ಯವಸ್ಥೆಯಲ್ಲಿ ರಾಷ್ಟ್ರಾಧ್ಯಕ್ಷರು ನಾಮಮಾತ್ರ ಕಾರ್ಯಾಂಗಾಧಿಕಾರಿಯಾಗಿ ಸಂವಿಧಾನಾತ್ಮಕ ಪ್ರಮುಖರಾಗಿದ್ದಾರೆ. ಈ ಪ್ರಧಾನಮಂತ್ರಿಯ ನೇಮಕವನ್ನು ಮಾಡುವುದು ಯಾರು? ರಾಷ್ಟ್ರ ಅಧ್ಯಕ್ಷರು. ರಾಷ್ಟ್ರಾಧ್ಯಕ್ಷರು ಪ್ರಧಾನಿಯ ನೇಮಕವನ್ನು ಮಾಡ್ತಾರೆ. ಎಪ್ಪತ್ತೈದನೆಯ ವಿಧಿ, ಸಂವಿಧಾನದ ಎಪ್ಪತ್ತೈದನೆಯ ವಿಧಿಯಲ್ಲಿ ಪ್ರಧಾನಿ ಮತ್ತು ಇತರ ಸಚಿವರನ್ನು, ಸಂಪುಟ ಸದಸ್ಯರನ್ನು ನೇಮಕ ಮಾಡುವುದು ಯಾರು? ರಾಷ್ಟ್ರ ಅಧ್ಯಕ್ಷರು. ಈ ರಾಷ್ಟ್ರಾಧ್ಯಕ್ಷರು ಪ್ರಧಾನಿಯನ್ನು ನೇಮಕ ಮಾಡ್ತಾರೆ. ಅದರಲ್ಲಿ ಮುಖ್ಯವಾದ ಒಂದು ವಿಷಯ ಅಂದರೆ, ಪ್ರಧಾನಿ ಆಗಬೇಕಾದ್ರೆ ನ ಭಾರತದ ಪ್ರಜೆಯಾಗಿರಬೇಕು. ಅದಾದ ಮೇಲೆ ಅವರು ಯಾವುದೇ ರೀತಿಯ ಬುದ್ಧಿಭ್ರಮಣೆಗೆ ಒಳಗಾಗಿರಬಾರ್ದು. ಅದಾದ ನಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಉನ್ನತ ಹುದ್ದೆ ಅಥವಾ ಅದರ ಲಾಭದಾಯಕ ಹುದ್ದೆಯನ್ನು ಅವರು ಪಡೆದಿರಬಾರ್ದು. ಯಾವುದೇ ರೀತಿಯ ಅನ್ಯಾಯದ ಕೆಲಸಗಳನ್ನು ಮಾಡಬಾರ್ದು. ಈ ರೀತಿಯೆಲ್ಲ ಕೆಲವೊಂದು ನಿಯಮಗಳಿರ್ತದೆ. ಇದಾದ ನಂತರ ಪ್ರಧಾನಿಯವರು ಅವರ ಕಾರ್ಯಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಇದನ್ನು ಪಾಯಿಂಟ್ಸನ್ನು ನಾನು ಹೇಳ್ತಾ ಹೋಗ್ತೇನೆ. ಮುಖ್ಯವಾಗಿ ನಮ್ಮ ಪ್ರಧಾನಿಯು ಕ್ಯಾಬಿನೆಟ್ನ ಕೇಂದ್ರ ಬಿಂದುವಾಗಿರುವಂಥದ್ದು. ಸಂಸದೀ ನಮ್ಮ ಸಂವಿಧಾನದ ಸಂಸದೀಯ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಪ್ರಧಾನಿಯು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು. ಸಂವಿಧಾನದ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಪ್ರಧಾನಿಗೆ ತುಂಬ ಪಾತ್ರ ಇರುವಂಥದ್ದು. ಅವನ ಪಾಯಿಂಟ್ ಅಂದರೆ ಪ್ರಧಾನಿಗೆ ಏನೆಲ್ಲ ಕಾರ್ಯವನ್ನು ಮಾಡಬೇಕು ಅವನು ಅಂದರೆ, ಒಂದು ಸಚಿವರುಗಳ ನೇಮಕ, ಎರಡು ಕ್ಯಾಬಿನೆಟ್ನ ಅಧ್ಯಕ್ಷ, ಮೂರು ಮೇಲ್ವಿಚಾರಣೆಯ ಕಾರ್ಯಗಳು, ನಾಲ್ಕು ಖಾತೆಗಳ ಹಂಚಿಕೆ, ಸರ್ಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿ, ಪಕ್ಷದ ನಾಯಕ, ಸಂಸತ್ತಿನ ನಾಯಕ. ಒಟ್ಟು ಏಳು ಪಾಯಿಂಟ್ಗಳಿದೆ ಪ್ರಧಾನಿಯ ಕಾರ್ಯಗಳನ್ನು ಹೇಳುವಂಥದ್ದು. ನಾವು ಆಲೋಚನೆ ಮಾಡಿಕೊಂಡು ಅದನ್ನು ಅರ್ಥ ಮಾಡ್ಕೊಂಡು ಹೋದರೆ ನಮಗೆ ಆ ಪಾಯಿಂಟ್ಸ್ ಯಾವತ್ತೂ ನೆನಪಲ್ಲಿರ್ತದೆ. ಮೊದಲನೇದಾಗಿ ಸಚಿವರುಗಳ ನೇಮಕ. ಪ್ರಧಾನಿಗೆ ಮೊದಲನೇದಾಗಿ ಸಚಿವರುಗಳ ನೇಮಕ ಮಾಡುವಂಥ ಅಧಿಕಾರ ಇದೆ, ಅದು ಕೆಲಸ ಇದೆ, ಆ ಕಾರ್ಯ ಇದೆ, ಅವನೇ ಮಾಡಬೇಕು ಅದನ್ನು. ಸಚಿವರುಗಳ ನೇಮಕ ಮಾಡುವುದು. ಬೇರೆ ಬೇರೆ ಸಚಿವರುಗಳು ಇರ್ತಾರಲ್ವ, ಬೇರೆ ಬೇರೆ ಒಂದು ಖಾತೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಚಿವರನ್ನು ನಾವು ಕಾಣ್ಬೋದು. ಪ್ರಧಾನಿಯಾದವರು ತಮ್ಮ ಸಚಿವ ಸಂಪುಟವನ್ನು ರಚಿಸಲು ಸರ್ವತಂತ್ರ ಸ್ವತಂತ್ರರು. ಅಂದರೆ ಸಚಿವ ಸಂಪುಟವನ್ನು ಪ್ರಧಾನಮಂತ್ರಿಯು ಮಾಡಬೇಕಾದದ್ದು, ಇದು ಅವರ ಕೆಲಸ, ಅವರ ಕಾರ್ಯ. ತಮಗೆ ವಿಶ್ವಾಸವಿರುವಂತಹ ಯಾರನ್ನಾದರೂ ಸಚಿವರನ್ನಾಗಿ ಆಯ್ಕೆ ಮಾಡಿಕೊಳ್ಳುವ ಅಧಿಕಾರವನ್ನು ಹೊಂದಿರುವರು. ಆದಾಗ್ಯೂ ಸಚಿವ ಸಂಪುಟ ರಚನೆ ಸುಲಭ ಸಾಧ್ಯವಲ್ಲ. ಏಕೆಂದರೆ ಸಚಿವ ಸಂಪುಟದಲ್ಲಿ ಎಲ್ಲ ವರ್ಗಗಳು, ಧರ್ಮ, ಜಾತಿ, ಪಂಗಡ, ರಾಜ್ಯ, ಇತರ ಹಿತಾಸಕ್ತ ಗುಂಪುಗಳು ಮೊದಲಾದವುಗಳಿಗೆ ಪ್ರಾತಿನಿಧ್ಯ ನೀಡಬೇಕಾಗ್ತದೆ. ಅಂದರೆ ಈಗ ಕೇವಲ ಸಚಿವರನ್ನು ನೇಮಕ ಮಾಡ್ತಾ ಇದ್ದಾರೆ ಅಂತಾದರೆ ಅದು ಏನು ಸುಲಭದ ಕೆಲಸ ಅಲ್ಲ, ಅದಕ್ಕೂ ಕೂಡ ಕೆಲವು ರೀತಿ ನೀತಿಗಳಿದೆ. ಅದರಲ್ಲಿ ಧರ್ಮ, ಜಾತಿ, ಪಂಗಡ, ರಾಜ್ಯ ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿ, ಅಂದರೆ ಎಲ್ಲರಿಗೂ ಸಮಾನವಾಗಿ ಒಂದು ಅವಕಾಶ ಸಿಗುವ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಪ್ರಾತಿನಿಧ್ಯವನ್ನು ನೀಡಬೇಕಲ್ವಾ, ಅದೇ ರೀತಿಯಲ್ಲಿ ಪ್ರಧಾನಿ ಮಾಡಬೇಕು. ಈ ಸಚಿವ ಸಂಪುಟವನ್ನು ಮಾಡುವುದು ಯಾರ ಕೆಲಸ? ಪ್ರಧಾನಿಯವರ ಕೆಲಸ. ಇನ್ನು ಅದಾದ ನಂತರ ಕ್ಯಾಬಿನೆಟ್ನ ಅಧ್ಯಕ್ಷ. ಪ್ರಧಾನಿಯು ಕ್ಯಾಬಿನೆಟ್ನ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಯಾವುದೇ ರೀತಿಯ ಮೀಟಿಂಗ್ ಆಗಿರಬೇಕಾದ್ರೆ, ಯಾವುದೇ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವುದಾಗಿರ್ಬೋದು, ಅದರ ಎಲ್ಲ ಕೂಡ ರಿವಾರಿ ಪದ ಪ್ರಧಾನಿಯವರದ್ದು. ಅವರು ತೆಗೆದುಕೊಂಡ ತೀರ್ಮಾನಗಳ ನೀತಿಯಾಗಿ ಹೊ ಯಾವುದು ಅವರು ತೀರ್ಮಾನವನ್ನು ತಗೊಳ್ತಾರೆ ಇಲ್ವಲ್ಲ, ತೆಗೊಳ್ತಾರಲ್ವ ಯಾರು ಪ್ರಧಾನಮಂತ್ರಿ, ಅದುವೇ ನೀತಿಯಾಗಿ ಹೊರಬರುವಂಥದ್ದು ಕಾಣ್ಬೋದು. ಇನ್ನು ಮೂರನೇ ಪಾಯಿಂಟ್ ನೋಡಿದರೆ ಮೇಲ್ವಿಚಾರಣಾ ಕಾರ್ಯಗಳು. ಪ್ರಧಾನಿಗೆ ಸಚಿವರನ್ನು ನೇಮಕ ಮಾಡ್ತಾರೆ, ಕ್ಯಾಬಿನೆಟ್ನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ, ರೀತಿ ನೀತಿ ನಿಯಮಗಳನ್ನೆಲ್ಲ ಹೇಳ್ತಾರೆ, ಕೆಲವೊಂದು ತೀರ್ಮಾನವನ್ನು ತಗೊಳ್ತಾರೆ ಸರಿ. ಅದಾದ ನಂತರ ಎಲ್ಲ ಒಂದು ಮೇಲ್ವಿಚಾರಣೆಯನ್ನು ಕೂಡ ಮಾಡಬೇಕಾಗ್ತದೆ. ಸಚಿವ ಸಂಪುಟವನ್ನೇ ಒಂದು ರಚಿಸಿದ ನಂತರ ಮೇಲ್ವಿಚಾರಣೆ ಕೆಲಸ ಮಾಡಬೇಕಲ್ವ, ಆ ಮೇಲ್ವಿಚಾರಣಾ ಕಾರ್ಯ ಇರುವಂಥದ್ದು ಪ್ರಧಾನಿಗೆ. ಅವರು ಸಂಪೂರ್ಣ ಆ ಒಂದು ಅಧಿಕಾರ ಇರುವಂಥದ್ದು ಪ್ರಧಾನಿಗೆ. ಅವರ ಒಂದು ಕಾರ್ಯವೈಖರಿಯ ಬಗ್ಗೆ ಸಲಹೆ ನೀಡುವ ಅಧಿಕಾರವಿರುತ್ತದೆ. ಅಂದರೆ ಯಾವ ಒಂದು ಸಚಿವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಅವರ ಮೇಲ್ವಿಚಾರಣೆಯನ್ನು ಮಾಡುವಂಥದ್ದು, ಅವರು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಅವರಿಗೆ ತಿಳಿಸಿಕೊಡುವಂಥದ್ದು, ಯಾವುದಾದ್ರೂ ತಪ್ಪುಗಳಾಗಿದೆಯಾ, ಅವರಿಂದ ಯಾವ ರೀತಿಯ ತೊಂದರೆಗಳಾಗ್ತಾ ಇದೆಯಾ, ಅದರ ಬಗ್ಗೆಲ್ಲ ಅವರಿಗೆ ಸಲಹೆಗಳನ್ನು ನೀಡ್ತಾ ಎಲ್ಲವನ್ನು ಕೂಡ ಮೇಲ್ವಿಚಾರಣೆಯನ್ನು ಮಾಡ್ತಾ ಹೋಗುವಂತಹ ಒಂದು ಜವಾಬ್ದಾರಿ ಕೆಲಸ ಕಾರ್ಯ ಯಾರಿಗಿದೆ? ಪ್ರಧಾನಿಗಿದೆ. ಮೇಲ್ವಿಚಾರಣೆ ಕಾರ್ಯ ಇದೆ. ಆಮೇಲೆ ಖಾತೆಗಳ ಹಂಚಿಕೆ. ಈಗ ಈಗಾಗಲೇ ನಮ್ಮ ಪ್ರಧಾನಿಯವರು ಸಚಿವರುಗಳ ನೇಮಕ ಮಾಡಿ ಆಯಿತು. ಸಚಿವರುಗಳ ನೇಮಕ ಮಾಡಿ ಸಚಿವ ಸಂಪುಟವನ್ನು ರಚಿಸಿದ ನಂತರ ಅದರ ಮೇಲ್ವಿಚಾರಣೆಯನ್ನೆಲ್ಲ ಮಾಡ್ತಾ ಇದ್ದಾರೆ. ಅದಾದ ನಂತರ ಈ ಸಚಿವರನ್ನು ನೇಮಕ ಮಾಡಿದ ನಂತರ ಆ ಸಚಿವರುಗಳು ಕೂಡ ಕೆಲವೊಂದು ಕೆಲಸ ಕೊಡಬೇಕಲ್ವ. ಬೇರೆ ಬೇರೆ ಸಚಿವರಿಗೆ ಒಬ್ಬೊಬ್ಬರ ಒಂದೊಂದು ಸಚಿವರಿಗೂ ಕೂಡ ಒಂದೊಂದು ಖಾತೆಯನ್ನು ಹಂಚಬೇಕು. ಆ ಒಂದು ಕಾರ್ಯ ಯಾರಿಗಿದೆ? ಪ್ರಧಾನಿಗಿರುವಂಥದ್ದು. ಪ್ರಧಾನಿಯು ತನ್ನ ಸಚಿವ ಸಂಪುಟದ ಸದಸ್ಯರುಗಳಿಗೆ ಖಾತೆಗಳ ಹಂಚಿಕೆಯನ್ನು ಸರ್ವ ಸ್ವತಂತ್ರವಾಗಿ ಅವರು ಮಾಡಬೇಕು. ಯಾರಿಗೆ ಯಾವ ಖಾತೆ, ಯಾರಿಗೆ ಯಾವ ಖಾತೆಯನ್ನು ನೀಡಬಹುದು, ಯಾವ ಖಾತೆಯನ್ನು ಕೊಟ್ಟರೆ ಉತ್ತಮ, ಅದೆಲ್ಲ ಕೂಡ ನೋಡಿಕೊಂಡು ಅದನ್ನೆಲ್ಲ ಕೂಡ ಅವನು ಅವರು ಮೇಲ್ವಿಚಾರಣೆಯನ್ನು ಮಾಡಿಕೊಂಡು ಖಾತೆಯನ್ನು ಹಂಚಿಕೆ ಮಾಡಬೇಕು. ಅದಾದ ನಂತರ ಬೇರೆ ಯಾವ ಕಾರ್ಯ ಇದೆ ಪ್ರಧಾನಿಗೆ ಅಂದರೆ ಸರ್ಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿ ಆಗ್ತಾರೆ. ಹೇಗೆ ಇದು ಕೊಂಡಿ ಆಗುವಂಥದ್ದು ನೋಡಿ, ಈಗ ಒಂದು ಕಡೆಯಲ್ಲಿ ಸರ್ಕಾರ ಇದೆ, ಇನ್ನೊಂದು ಕಡೆಯಲ್ಲಿ ಅಧ್ಯಕ್ಷರಿದ್ದಾರೆ, ನಡುವಲ್ಲಿ ಯಾರಿದ್ದಾರೆ? ಪ್ರಧಾನಿ. ಇವರೇನು ಮಾಡ್ತಾರೆ? ಸರ್ಕಾರಕ್ಕೂ ವಿಷಯ ತಿಳಿಸಬೇಕು, ರಾಷ್ಟ್ರಾಧ್ಯಕ್ಷರಿಗೂ ತಿಳಿಸಬೇಕು. ಈ ರಾಷ್ಟ್ರಾಧ್ಯಕ್ಷರು ಮತ್ತು ಸರ್ಕಾರಕ್ಕೆ ಕೊಂಡಿಯಾಗಿ ಕೆಲಸ ಮಾಡುವಂಥದ್ದು. ರಾಷ್ಟ್ರಾಧ್ಯಕ್ಷರು ಹೇಳುವಂತಹ ಯಾವುದೇ ರೀತಿ ನೀತಿ ನಿಯಮಗಳನ್ನು ಸರ್ಕಾರಕ್ಕೋಗಿ ತಲುಪಿಸುವಂಥದ್ದು, ಸರ್ಕಾರದ ಯಾವುದೇ ಒಂದು ವಿಷಯಗಳನ್ನು ರಾಷ್ಟ್ರಾಧ್ಯಕ್ಷರಿಗೆ ತಿಳಿಸುವಂಥ ಕೊಂಡಿ. ಅಂದರೆ ನಡುವಲ್ಲಿ ಯಾರಿದ್ದಾರೆ? ನಮ್ಮ ಪ್ರಧಾನಿಯವರು ಇರುವಂಥದ್ದು.
ಇದು ಅವರ ಒಂದು ಕಾರ್ಯ. ಪ್ರಧಾನಿಯಾದವರು ಸರಕಾರ ಅಂದರೆ ಕ್ಯಾಬಿನೆಟ್ ತೆಗೆದುಕೊಂಡಂಥ ಎಲ್ಲ ತೀರ್ಮಾನಗಳು ಮತ್ತು ನೀತಿಗಳ ಬಗ್ಗೆ ರಾಷ್ಟ್ರಾಧ್ಯಕ್ಷರಿಗೆ ಮಾಹಿತಿಯನ್ನು ನೀಡುವುದು. ಇಲ್ಲಿ ಕ್ಯಾಬಿನೆಟ್ನ ಕೇಂದ್ರಬಿಂದು ಯಾರು? ಪ್ರಧಾನಿಯು ಕ್ಯಾಬಿನೆಟ್ನ ಕೇಂದ್ರಬಿಂದು. ಇಲ್ಲಿ ಕ್ಯಾಬಿನೆಟ್ ಅಂದರೆ ಏನು? ಸರ್ಕಾರ. ಸರ್ಕಾರದ ಬಗ್ಗೆ ಅವ್ರು ಕೆಲಸ ಮಾಡೋದಲ್ವಾ? ಆ ಒಂದು ವಿಷಯವನ್ನು ಅಲ್ಲಿ ಏನೆಲ್ಲ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಏನೆಲ್ಲ ಒಂದು ರೀತಿ ನೀತಿಗಳನ್ನು ಮಾಡ್ತಾರೆ, ಅದನ್ನೆಲ್ಲ ಕೂಡ ಮಾಹಿತಿಯನ್ನು ನಮ್ಮ ರಾಷ್ಟ್ರಾಧ್ಯಕ್ಷರಿಗೆ ತಿಳಿಸುವಂತಹ ಒಂದು ಕಾರ್ಯ ಮಾಡುವುದು ಯಾರು? ಪ್ರಧಾನಿ, ಪಕ್ಷದ ನಾಯಕ. ಇಷ್ಟೆಲ್ಲ ಆದ ಮೇಲೆ ಪ್ರಧಾನಿಯಾದವರು ಎಷ್ಟರ ಮಟ್ಟಿಗೆ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಾರೆ ಎಂಬುದು ಮುಖ್ಯ. ಏಕೆಂದರೆ ಪಕ್ಷವು ಚುನಾವಣೆಯಲ್ಲಿ ಪ್ರಧಾನಿಯವರ ನಾಯಕತ್ವವನ್ನು ಅವಲಂಬಿಸಿಕೊಂಡಿರುತ್ತದೆ. ಸೋಲು ಮತ್ತು ಗೆಲುವು ಅವನನ್ನು ಅವಲಂಬಿಸಿರುತ್ತದೆ. ಅಂದರೆ ಈಗ ಒಂದು ಪಕ್ಷದ ನಾಯಕರಾಗಿ ಕೆಲಸ ಮಾಡುವಂಥದ್ದು, ಒಂದು ಪಕ್ಷ ಅಂತ ಕಟ್ಟಿದ ಮೇಲೆ ಆ ಪಕ್ಷದ ನಾಯಕನಾಗಿ ಕೆಲಸ ಮಾಡಿಕೊಂಡು ಅವರ ಹಿಂದೆ ಅವರ ಅವರನ್ನು ಅವಲಂಬಿಸಿಕೊಂಡು ಬರುವಂತಹ ಒಂದು ನಾಯಕರುಗಳು ಕೂಡ ಇರ್ತಾರೆ. ಸಂಸತ್ತಿನ ನಾಯಕ ಆಗಿ ಕೂಡ ಕಾರ್ಯ ಮಾಡಬೇಕು. ಬಹುಮತ ಪಡೆದ ಪಕ್ಷದ ನಾಯಕರಾಗಿರುವುದರಿಂದ ಸಂಸದೀಯ ಕಾರ್ಯಕಲಾಪಗಳ ಸುಸೂತ್ರವಾಗಿ ನಡೆಸುವಂತೆ ಕಾರ್ಯ ಒಂದು ಯೋಜನೆ ಮಾಡುವಂಥದ್ದು, ಒಂದು ಪ್ಲ್ಯಾನ್ ಮಾಡುವಂಥದ್ದು, ಅದೆಲ್ಲ ಕೂಡ ಯಾರ ಕರ್ತವ್ಯ? ಪ್ರಧಾನಿಯವರ ಕರ್ತವ್ಯ. ಇದು ಸಂಸತ್ತಿನ ನಾಯಕನಾಗಿ ಕೂಡ ಅವರು ಕೆಲಸ ಮಾಡಬೇಕು. ಇದೆಲ್ಲವೂ ಕೂಡ ಪ್ರಧಾನಿಯವರ ಕಾರ್ಯ ಆಗಿರ್ತದೆ. ಪ್ರಧಾನಿಯವರ ನೇಮಕ, ಪ್ರಧಾನಿಯವರ ಅಧಿಕಾರ ಕಾರ್ಯಗಳನ್ನು ವಿವರಿಸಿ ಅಂತ ಪ್ರಶ್ನೆ ಬರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.